ಬಿಜೆಪಿ ಕಂಫರ್ಟಬಲ್ ಲೀಡಲ್ಲಿ ಬರುತ್ತೆ ಅಂತ ಅನ್ಕೊಂಡಿದ್ದವರಿಗೆ ಇದೇನಪ್ಪ ಈ ತರ ಇದೆ ಅನ್ನುವಂತ ನಮಗೆ ರಿಸಲ್ಟ್ ಸಿಗ್ತದೆ.
ಸೊ ಹೋಗಿ ಪ್ರಚಾರ ಮಾಡಿದವ್ರೇನ್ ಕಮ್ಮಿನಾ? ಅರ್ಧ ಅರ್ಧ ಗೌರ್ಮೆಂಟೇ ಅಲ್ಲಿತ್ತು.
ಹೌದು ಹೌದು, ಅಲ್ಲ ಬಿಜೆಪಿಗೆ ಕಂಫರ್ಟಬಲ್ ಮೆಜಾರಿಟಿ.
ಒಂದು ಅಲ್ಲ
ಏನೇನ್ ಹೇಳ್ತಾರೆ ಕೇಳೋಣ. ಒಂದ್ ಸಾಕಷ್ಟು ಜನ ಇದ್ದಾರೆ ಇಲ್ಲಿ. ಏನ್ ಹೋಪ್ಸ್ ಇದೆಯಾ?
nikhil kumaraswamy ಅವರು 100ಕ್ಕೆ 100 ಗೆಲ್ತಾರೆ, MLA ಆದೇ ಆಯ್ತಾರೆ.
ನಿಖಿಲ್ ಅಣ್ಣ ಗೆದ್ದೇ ಗೆಲ್ತಾರೆ. 20,000 ಲೀಡಲ್ಲಿ, 20,000 ಲೀಡಲ್ಲಿ ನಿಖಿಲ್ ಅಣ್ಣ ಗೆದ್ದೇ ಗೆಲ್ತಾರೆ. ನಾಯಕರು ಮುಂದಿನ ಮುಖ್ಯಮಂತ್ರಿ ನಿಖಿಲ್ ಅಣ್ಣ.
ಏನ್ ಕಾನ್ಫಿಡೆನ್ಸ್ ಯಾಕೆ
ಮೇಡಮ್, ಇಲ್ಲಿ ನಾವು ದೇವೇಗೌಡರ ಅಪ್ಪಾಜಿಯವರು ಪ್ರಧಾನಿ ಆದಾಗ ನೀರಾವರಿಗೆ ಒತ್ತು ಕೊಟ್ಟಿದ್ದು, ಕುಮಾರಣ್ಣ ಮುಖ್ಯಮಂತ್ರಿ ಆದಾಗ ಒತ್ತು ಕೊಟ್ಟಿದ್ದು, ಇಲ್ಲಿ ಚನ್ನಪಟ್ಟಣದಲ್ಲಿ ಇಗ್ಗಲೂರು ಡ್ಯಾಮ್ ಕಟ್ಟಿದ್ದು ದೇವೇಗೌಡರು. ಈಗ ಭಗೀರಥ ಅಂತಾರೆ, ಅದೇ ಕುಮಾರಣ್ಣ 100 ಚಿಲ್ಲರೆ ಅಡಿ ಕೆರೆಗೆ ನೀರು ಬಿಡಿಸಿದ್ದಾರೆ. ಬರೇ ಇವರು 17 ಕೆರೆಗೆ ನೀರು ಭಗೀರಥ ಅಂತಾರೆ. ಭಗೀರಥ ಅವರಲ್ಲ, ಚನ್ನಪಟ್ಟಣದಲ್ಲಿ ಅದೇ ಅಂತ ಆದ ದೇವೇಗೌಡರ ಅಪ್ಪಾಜಿ ಕುಮಾರಣ್ಣ ಕಾಣಿಕೆ ಇದೆ. ಅದರಿಂದ ನಿಖಿಲಣ್ಣ ಗೆದ್ದೇ ಗೆಲ್ತಾರೆ. ಚನ್ನಪಟ್ಟಣ ಜನ ಆಶೀರ್ವಾದ ಮಾಡೇ ಮಾಡ್ತಾರೆ. ನಿಖಿಲ್
ಎಷ್ಟು ಓಟಿಂದ ಗೆಲ್ಬೋದು ಅಂದಾಜು?
ಮೇಡಮ್, ನಮ್ಮ ಲೆಕ್ಕಾಚಾರ 10,000ದಿಂದ 25,000ವರೆಗೂ ಗೆಲ್ತಾರೆ ಅನ್ನೋದು ನಮ್ಮ ನಿರೀಕ್ಷೆ ಇದೆ.
ಇದು ಜೆಡಿಎಸ್ ಕಾರ್ಯಕರ್ತರ ವಿಶ್ವಾಸ. ಇನ್ನೊಂದ್ ಕಡೆ ಇಲ್ಲೇ ಪಕ್ಕದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಗರಿಗೆದರಿದ್ದಾರೆ. ನಾವು ಅವ್ರನ್ನ ಕೂಡ ಮಾತಾಡ್ಸೋಣ. ಕಾಂಗ್ರೆಸ್ ಪಾಳ್ಯದಲ್ಲಿ ಕೂಡ ಸಾಕಷ್ಟು ಜನ ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ. ಏನ್ ಹೇಳ್ತಾರೆ ನೋಡಿ.
ಮಹಾರಾಷ್ಟ್ರದಲ್ಲಿ ಮ್ಯಾಜಿಕ್ ನಂಬರ್ ಅನ್ನ ತಲುಪಿದ ಮೋದಿ ಟೀಮ್ ಮಹಾಯುತಿ 152 ಕ್ಷೇತ್ರಗಳಲ್ಲಿ ಮುನ್ನಡೆ ಮಾತ್ರ ಇದು. ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಮಹಾಯುತಿ ಮೈತ್ರಿ. 152 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಎನ್ಡಿಎ ಕೂಟದ ಅಭ್ಯರ್ಥಿಗಳು. 42ರಲ್ಲಿ ಮಹಾವಿಕಾಸ್ ಅಘಾಡಿ 150, 153, 157 ಹಿಂಗೆ ನಡೀತಾ ಇದೆ.
ಹೇಳ.
ಬಟ್ 145 145 ಅಲ್ಲಿನ ಸಿಂಪಲ್ ಮೆಜಾರಿಟಿ ನಂಬರ್, ಅದನ್ನ ದಾಟಿ ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಬಟ್ ಇದು ಟ್ರೆಂಡ್ ಅಷ್ಟೇ, ಬದಲಾಗುವ ಎಲ್ಲಾ ಸಾಧ್ಯತೆ. ಹರಿಯಾಣದಲ್ಲಿ ಹಿಂಗೆ ಆಗಿ ಕಾಂಗ್ರೆಸ್ ಆಫೀಸಲ್ಲಿ ಜಿಲೇಬಿಗಳು ಬಂದ್ಬಿಟ್ಟಿತ್ತು, ಬಿಜೆಪಿ ಆಫೀಸಲ್ಲಿ ಬಂದಿರತ್ತ ಗೊತ್ತಿಲ್ಲ ನಮ್ಗೆ.
ಅಲ್ಲ, ಎರಡು ಪಾರ್ಟಿಗಳು ಕೂಡ ಜಿಲೇಬಿ ಮಾರಾಟ ಮಾಡಿದ್ದಾರೆ.
ಮಹಾರಾಷ್ಟ್ರದ
ನಾನು ಅದನ್ನ ಅವತ್ತಿಂದ ಹೇಳ್ತಾ ಇರೋದು, ಜಿಲೇಬಿ ಅಂಗಡಿಯವನಿಗೆ ಲಕ್ಕು ಅಂತ.
ಡೊಳ್ಳು ಗಿಲ್ಲು ಜಿಲೇಬಿ ತಗೊಂಡೆಲ್ಲ ವಾಪಸ್ ಹೋಯ್ತಲ್ಲ.
ಇನ್ನು ಅಲ್ಲ, ಅದಕ್ಕೆ ಹೇಳಿದೆ ಸರ್, ಇವಾಗ ನೀವು
ರಾಮಮೂರ್ತಿ ಅವರೇ, ಕಾಂಗ್ರೆಸ್ ಬಿಜೆಪಿಯೋ? ನಾವು ಅಲ್ಲ, ಕಾಂಗ್ರೆಸ್ ಬಿಜೆಪಿಯೋ ಸರ್,
ನಾವು ತಪ್ಪು ಮಾಡಕ್ ಹೋಗಲ್ಲ, ಇದು ಆರಂಭಿಕ ಇದು.
ವ್ಯಾಪಾರಿಗಳ ಪರ
ಕರ್ನಾಟಕದ ಸ್ವೀಟ್ ಅನ್ನು ನಾವು ಪ್ರಮೋಟ್ ಮಾಡ್ಬೇಕು.
ಈಗ
Mysore pak,
ಹೌದು, ನಾವು ಯಾವ್ದಾದ್ರು ಒಂದು ಅದ್ಭುತವಾದ ಸ್ವೀಟ್ ಅನ್ನು ಪ್ರಮೋಟ್ ಮಾಡ್ಬೇಕು.
ಹಿಮಾಲಯದಲ್ಲಿ
Mysore pak brand
jalebi ತಂದ್ಬಿಟ್ಟಿದ್ರು,
ಹೌದು,
brand brand Karnataka.
ಡೊಳ್ಳು
Mysuru Pak ಇದೆಯಲ್ಲ ಸರ್.
ಮೈದಾ
ಅಲ್ಲ, ಅದನ್ನ ಮಾಡ್ಬೇಕು ನೀವೆಲ್ಲ ಅಂತ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿರೋದು.
ಅಲ್ಲ. ಈಗ ಆರಂಭಿಕ ಅವ್ರ ನಾವು ತಪ್ಪು ಮಾಡಕ್ ಹೋಗಲ್ಲ, ಫೈನಲ್ ಎಲ್ಲ ಮಾಡ್ತೀವಿ.
ರೈಟ್. ನಮ್ ಜೊತೆಯಲ್ಲಿ ರವೀಂದ್ರ ರೇಷ್ಮೆ ಸರ್ ಜಾಯಿನ್ ಆಗಿದ್ದಾರೆ, ಸಮೀವುಲ್ಲಾ ಸರ್ ಕೂಡ ಇದ್ದಾರೆ.
ಇಲ್ಲ, ಇವ್ರದ್ದೊಂದು ಮುಗಿಸ್ಬಿಡ್ತೀನಮ್ಮ, ಇವ್ರದ್ದು ಮುಗಿಸ್ಬಿಡ್ತೀನಿ. ಒಂದು ಪಾಯಿಂಟ್ ಹೇಳ್ತಾ ಇದ್ದಾರೆ, ಜೊತೆಗೆ ರವೀಂದ್ರ ರೇಷ್ಮೆ ಸರ್ ಕೂಡ ಜಾಯಿನ್ ಆಗಿದ್ದಾರೆ, ಹಿರಿಯ ಪತ್ರಕರ್ತರು. ಸರ್, ನೀವು ಹೇಳ್ತಾ ಇದ್ದೀರಿ.
ನಾವು ಶಿಗ್ಗಾವಿದು ಮಾತಾಡ್ತಿದ್ವಿ.
ಹೌದು,
ಶಿಗ್ಗಾವಿ ನನ್ನ ಪ್ರಕಾರ ಬಿಜೆಪಿ ಒಂದ್ ರೀತಿನಲ್ಲಿ ಕಂಫರ್ಟಬಲ್ ಆಗಿ ಹೋಗ್ಬೇಕಾಗಿತ್ತು ಅಂತ, ಇನ್ನೂ ಟೈಮ್ ಇದೆ, ಬಟ್ ಕಂಫರ್ಟಬಲ್ ಆಗಿ ಹೋಗ್ಬೇಕಾಗಿತ್ತು ಅಂತ ನಮಗೆ ಮೇಲ್ನೋಟಕ್ಕೆ ನಾವು ಅನ್ಕೊಂಡಿದ್ವಿ.
ಹೌದು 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 ಹೌದು
ಬಟ್ ಈಗ ಈ ಹಂತಕ್ಕೆ ಚೇಂಜ್ ಆಗುತ್ತೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ ನಮಗೆ. ಈ ಹಂತಕ್ಕೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಪಂಚಮಸಾಲಿಗಳ ಓಟು ನಿರ್ಣಾಯಕ ಆಗಿತ್ತು. ಪಂಚಮಸಾಲಿಗಳು ಮತ್ತು ಬಿಜೆಪಿಯಲ್ಲಿನ ಒಂದು ಗುಂಪು ಸ್ಟ್ರಾಂಗ್ ಆಗಿ ಜೊತೆಗೆ ನಿಂತಿದ್ರೆ ಈ ನೆಕ್ ಟು ನೆಕ್ ಫೈಟ್ ಬರ್ತಿರ್ಲಿಲ್ಲ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು.
ಹೀಗಾಗಿ ಪಂಚಮಸಾಲಿಗಳು ಅವರು ಯಾವ ಪಂಚಮಸಾಲಿಗಳ ಒಂದು ಗುಂಪು ಯಾವ ಪೊಲಿಟಿಕಲ್ ಸ್ಟ್ಯಾಂಡ್ ನ ತಗೊಂಡಿದೆ ಅಂತ ನಮಗೆ ಇಲ್ಲಿ ರಿಸಲ್ಟ್ ನಾನು
ಅಲ್ಲ, ಯಾಕೆ ಪಂಚಮಸಾಲಿಗಳ ಮೇಲೆ ಹೋಲ್ಡ್ ಇರುವಂತ ಯಾವ ಬಿಜೆಪಿ ನಾಯಕ ಅವರಿಗೆ ಓಟ್ ಹಾಕ್ಬೇಡಿ ಅಂತ ಹೇಳಿರ್ಬೋದು, ಅಥವಾ ಕಾಂಗ್ರೆಸ್
ಇಲ್ಲ, ಕರ್ನಾಟಕದ
ಯಾವ ಪಂಚಮಸಾಲಿ ಓಟ್ಗಳ ಮೇಲೆ ಹೋಲ್ಡ್ ಇರುವಂತ, ಅಂದ್ರೆ ಬಸವರಾಜ ಬೊಮ್ಮಾಯಿಗಿಂತ ಪ್ರಬಲವಾಗಿ ಹೋಲ್ಡ್ ಇರುವಂತ ಯಾವ ನಾಯಕ
ಬಿಜೆಪಿ
ಅವ್ರು ಪಂಚಮಸಾಲಿ ಅಲ್ಲ ಅವರು.
ಹಾಕ್ಬೇಡ್ರಪ್ಪ ಅಂತ ಹೇಳಿ, ಅಲ್ಲ ಅವ್ರು ಸಾದರ ಲಿಂಗಾಯತರು ಯಾರು ಹೇಳಿರ್ಬೋದು ಅಂತ ಬಂದೆ ಅದ್ರ ಜೊತೆಗೆ. ಸರಿ, ನಾನು
ಕರ್ನಾಟಕದ ಬಿಜೆಪಿ ಇವತ್ತು ಬಿಜೆಪಿ ವಿ ಬಿಜೆಪಿ ವೈ ಆಗೋಗ್ಬಿಟ್ಟಿದೆ. BJP Vijayendra, BJP Yatnal.
Yatnal.
ಆಮೇಲೆ ಲೋಕಸಭಾ ಚುನಾವಣೆ ಟ್ರೆಂಡ್ ಗಮನಿಸಿದ್ರ ಶಿಗ್ಗಾಂವಿ ಕ್ಷೇತ್ರ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ 9,000 ಲೀಡ್ ಕೊಡ್ತು,
ಲೀಡ್
ಹೌದು ಹೌದು ಹೌದು.
ಕಾಂಗ್ರೆಸ್ಗೆ 9,000 ಲೀಡ್ ಬಂದಿತ್ತು.
ಕೊಟ್ಟಿತ್ತು, ಅದೇ ಹೇಳಿದ್ 30,000 ಗೆದ್ದಿದ್ದಂತ ಜಾಗದಲ್ಲಿ.
ಸೊ ಅವತ್ತಿನ ಲೋಕಸಭಾ ಚುನಾವಣೆ ವಾತಾವರಣ ಇನ್ನೂ ಬದಲಾಗಿಲ್ಲ ಅಂತ ಕಾಣುತ್ತೆ, ಹೆಚ್ಚು ಕಡಿಮೆ ಹಂಗೆ ಉಳ್ಕೊಂಡ್ಬಿಟ್ಟಿದೆ.
ಓಕೆ,
ಅದನ್ನ ಬದಲಾಯಿಸೋದಕ್ಕೆ ಬಸವರಾಜ ಬೊಮ್ಮಾಯಿ ಅವರಿಗೆ ಸಾಧ್ಯವಾಗಿಲ್ಲ. ಇಲ್ದಿರ ಅವ್ರ ಮಗ ಇಷ್ಟೊಂದು ತಿಣ್ಕಾಡ್ತಾ ತಿಣ್ಕಾಡ್ತಾ 1,000 ಲೀಡ್ನೆಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊತ್ತಿಂದ
30,000ದಲ್ಲಿ ಗೆದ್ದವರು ಸರ್ ಅದೇ ಬಸವರಾಜ ಬೊಮ್ಮಾಯಿ ಅಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ.
ಅವರು. ಅಲ್ಲಿ ಯಾವಾಗ ಅದು ಹಿಂದೆ 2023ರಲ್ಲಿ ಅಲ್ಲ, ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಗೆದ್ರು ಕೂಡ ಶಿಗ್ಗಾಂವ್ ಕ್ಷೇತ್ರ ಹಿನ್ನಡೆ ಆಯಿತು, 9,000 ಮತಗಳು.
ಅಲ್ಲಲ್ಲ, ಹೌದು, 2023 ಹಿನ್ನಡೆ ಆಗಿದೆ. ಹೌದು, ಹೇಳಿದೆ ನಾನು. ಹೌದು,
ಆಗ್ಲೂ ಕೂಡ ಇದೇ ಇತ್ತು, ಪಂಚಮಸಾಲಿ ಲಿಂಗಾಯತರು ಪ್ರಹ್ಲಾದ್ ಜೋಶಿ ಕೈ ಕೊಟ್ಟಿದ್ದಾರೆ ಅಂತ, ಕಟ್ ಮಾಡಿದ್ದಾರೆ ಅಂತ.
ಅಂದ್ರೆ ಯಾರ ಮಾತು ಕೇಳ್ತಾರೆ ಅಂತ ಅದೇ ಹೇಳಿ ನನಗೆ. ಈ ಪಂಚಮಸಾಲಿ ಲಿಂಗಾಯತರು ಯಾರ ಮಾತು ಕೇಳ್ತಾರೆ? ಅವ್ರು ಯಾಸಿರ್ಗೆ ಓಟ್ ಹಾಕ್ತಾರಾ ಅಥವಾ ಬಿಜೆಪಿಯಲ್ಲಿ ಯಾರಾದರೂ ಪಂಚಮಸಾಲಿ ಲಿಂಗಾಯತರು ನೀವೆಲ್ಲ ಯಾರು ಕೂಡ ಬಸವರಾಜ ಬೊಮ್ಮಾಯಿ ಅವರ ಮಗನಿಗೆ ಓಟ್ ಹಾಕ್ಬೇಡಿ ಅಂತ ಹೇಳೋರು ಯಾರಾದ್ರೂ ಇದ್ದಾರಾ?
ಓವರ್ ಆಲ್ ಆಗಿ ಲಿಂಗಾಯತ್ರೆ ಹಂಗ್ ಲೆಕ್ಕಕ್ಕೆ ತಗೊಂಡ್ರೆ 70,000 ಲಿಂಗಾಯತ ಓಟ್ಗಳು, ಅದು ಕೂಡ ಓವರ್ ಆಲ್ ಆಗಿ
ಅಂಡರ್ ಕರೆಂಟ್ ಇದೆಯಾ?
ಪಂಚಮಸಾಲಿ ಅಂತ ಯತ್ನಾಳ್
ಇಲ್ಲಿ ಯಾವುದು
ಲಿಂಗಾಯತ.
ಹೇಳ್ತಾರ, ಪಂಚಮಸಾಲಿ ಅಂತ ಮುರುಗೇಶ್ ನಿರಾಣಿ ಹೇಳ್ತಾರ, ಅವ್ರು ಹೇಳ್ಬೇಕು.
ಸರ್, ಇಲ್ಲಿ ಯಾವುದು ಅಂಡರ್ ಕರೆಂಟು ಯಾವುದು ಇಲ್ಲ, ಯಾವ ಅಂಡರ್ ಕರೆಂಟ್ ಇಲ್ಲ, ಏನಿಲ್ಲ. ಒಟ್ಟಾರೆ ಇವತ್ತು
ಅವ್ರು ಟಿಕೆಟ್ ಕೊಟ್ಟಾಗ ಭಿನ್ನಮತ ಉಂಟಾಗಿತ್ತಲ್ವಾ?
ಅಲ್ಲಲ್ಲ, ಅಂಡರ್ ಕರೆಂಟ್ ಏನಿಲ್ಲ, ಎಲೆಕ್ಟ್ರಿಸಿಟಿ ಹೊರಗಡೆನೆ ಹರಿತಾ ಇದೆ.
ಪರಿಸ್ಥಿತಿಗಳು ಹೇಗಾಗಿದೆ ಅಂದ್ರೆ ಕೇಳಿ ಕೇಳಿ, ಇಲ್ಲಿ ಯಾವ ಥರ ಇದೆ ಅಂದ್ರೆ, ಇಲ್ಲಿ ಬೊಮ್ಮಾಯಿಯವರು ಮಾಡಿರುವಂಥ ಕೆಲಸಗಳು ಮತ್ತೆ ಯಡಿಯೂರಪ್ಪನವರು ಅಲ್ಲೇ ಠಿಕಾಣಿ ಓಡಿ ಅಲ್ಲೇ ಒಂದು ಕೆಲಸವನ್ನ ಮಾಡಿದ್ದಾರೆ.
ಒಂದು ಜಿಲ್ಲಾಸ್ಪತ್ರೆ ಇಲ್ಲ, ಒಂದು ಜಿಲ್ಲಾಸ್ಪತ್ರೆ ಇಲ್ಲ.
ಈ ದೃಷ್ಟಿಯಿಂದ ಆಲ್ರೆಡಿ ನಾವು ನೋಡಿ 1900 800 ಲೀಡಿಂಗಲ್ಲಿ ನಾವಿದ್ದೀವಿ.
ಅಲ್ಲ, ಅಲ್ಲೇ ಠಿಕಾಣಿ ಹೊಡಿದಾರೆ ನಿಜ.
ಇದು ಆರಂಭಿಕ, ಇದು ಆರಂಭಿಕ
ಅಲ್ಲೇ ಈಗ ಸರ್, ಈಗ ಠಿಕಾಣಿ ಹೊಡೋದ್ರಲ್ಲಿ ಎರಡು ವಿಧ ಇದೆ. ಠಿಕಾಣಿ ಹೊಡೋದ್ರಲ್ಲಿ ಎರಡು ವಿಧ ಇರುತ್ತೆ. ಯಾರ ಪರವಾಗಿ ಕೆಲಸ ಮಾಡಿದ್ರು ಅಂತ ಇರುತ್ತೆ, ಅದು ಇಂಪಾರ್ಟೆಂಟು.
ಸರ್. ಇಲ್ಲಿ ನೋಡಿ, ಬೊಮ್ಮಾಯಿಯವರು ಎಲ್ಲರಿಗೂ ಬೇಕಾಗಿದ್ದವರು. ಬೊಮ್ಮಾಯಿಯವರು ಮಗ ಗೆಲ್ಲಬೇಕು ಅಂತ ಬಿಜೆಪಿ ಗೆಲ್ಲಬೇಕು ಪರಿಸ್ಥಿತಿ ಆಗಿದೆ. ಮೂರು ಕಡೆ ಬಿಜೆಪಿ ಸರ್ಕಾರ ಜನ ವಿರುದ್ಧವಾಗಿ ಓಟ್ ಹಾಕ್ತಿದ್ದಾರೆ. ಯಾವುದೇ byelection ತಗೊಂಡ್ರು ಕೂಡ, ಯಾವುದೇ byelection ತಗೊಳ್ಳಿ, ಸರ್ಕಾರದ ಪರವಾಗಿ ಓಟ್ ಹಾಕುವಂತ ಕೆಲಸಗಳಾಗ್ತದೆ. ಬಿಜೆಪಿ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ. ಆದ್ರೆ ಇಲ್ಲಿ 2 ಸ್ಥಾನಗಳು
ಅಲ್ಲ, ಯಡಿಯೂರಪ್ಪನವ್ರಿಗೂ ಕೂಡ ಬಸವರಾಜ ಬೊಮ್ಮಾಯಿಯವರ ಮಗ ಗೆಲ್ಲಲಿ ನಿಂತಿದ್ಯಾ ಅಂತ ಕೇಳ್ತಿರೋದು ನಾನು.
100ಕ್ಕೆ 100
ಓಕೆ, ಇದ್ರ ಒಳ್ಳೇದು.
ಸರ್, ಕ್ಯಾಮ್ರಾ ಮುಂದೆ ಅವ್ರು ಹೇಳಲೇಬೇಕು ಅನಿವಾರ್ಯ.
ಬೊಮ್ಮಾಯಿಯವರ ಮಗ ಗೆಲ್ಲಬೇಕು ಅಂತ ಇಡೀ ಬಿಜೆಪಿ. ಆದ್ರೆ ಇವತ್ತು ಜನ ಏನ್ ಮಾಡಿದ್ದಾರೆ,
ಕ್ಯಾಮ್ರಾ ಮುಂದೆ ಸಿ ಕೆ ರಾಮಮೂರ್ತಿ ಅವ್ರು ಹೇಳಲೇಬೇಕು ಹಂಗೆ.
ನೋಡಿ,
ಯಾಕೆ ಲಿಂಗಾಯತ್ ವೋಟ್ ಕನ್ಸಾಲಿಡೇಟ್
ಸರ್ಕಾರದ
ನೆಕ್ ಟು ನೆಕ್ ಯಾಕೆ
ಆಗ್ಲಿಲ್ಲ ಹಾಗಿದ್ರೆ ರಾಮಮೂರ್ತಿ ಅವರೇ?
ವಿರುದ್ಧವಾಗಿ ಓಟ್ ಹಾಕ್ತಾ ಇರೋದು.
ಕಂಫರ್ಟಬಲ್ ಬಿಜೆಪಿ ಇದ್ರೆ Neck to neck.
ಮೂರಕ್ಕೆ ಕಾಂಗ್ರೆಸ್ ಅವರು 3ಕ್ಕೆ 3 ಗೆಲ್ಬೇಕಾಗಿತ್ತು.
ಅಲ್ಲ, ಲಿಂಗಾಯತರು ವೋಟ್ ಯಾಕೆ ಕನ್ಸಾಲಿಡೇಟ್ ಆಗ್ಲಿಲ್ಲ?
ಯಾವ್ದು ನೋಡಿ ಈ ತರ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಇವತ್ತು ಎಲ್ಲೋ ಒಂದ್ ಕಡೆ ಸೋತಾ
ಅಲ್ಲ, ನಾವು ಸೋತಿದೀವಿ ಅಂತ ಹೇಗ್ ನೀವು ಡಿಕ್ಲೇರ್ ಮಾಡ್ತಾ ಇದೀರಿ?
ಆಯ್ತು, ಒಂದು ನಿಮಿಷ ಬಂದೆ ಸರ್.
ಇದೆ.
ನಾವು ಸೋತಿದೀವಿ ಅಂತ ನೀವ್ ಹೇಗ್ ಡಿಕ್ಲೇರ್ ಮಾಡ್ತಿದ್ದೀರಿ?
ಸ್ವಾತಿ ಅವರೇ, ಆಯ್ತು ಆಯ್ತು, ಶಿಗ್ಗಾಂವಿಂದ ನಿಮ್ದೆ. ಈಗ ಸಿದ್ದರಾಮಯ್ಯನವರಲ್ಲಿ ಠಿಕಾಣಿ ಹೂಡಿದ್ರು, ಸತೀಶ್ ಜಾರಕಿಹೊಳಿ ಠಿಕಾಣಿ ಹೂಡಿದ್ರು.
ಶಿವಾನಂದ್ ಪಾಟೀಲ್ರು ಇದ್ರು,
ಆಮೇಲೆ ಅಲ್ಲಿದ್ದ ಒಂದು ದೊಡ್ಡ ವಿಚಾರ ಏನಪ್ಪಾ ಅಂತಂದ್ರೆ, ಮಂಜುನಾಥ್ ಕುರ್ನೂರ್ ಅವರು ಆಲ್ರೆಡಿ ಅಲ್ಲಿಂದ ಕಾಂಗ್ರೆಸ್ MLA ಆಗಿದ್ರು. ಒಂದು ಆಡಿಯೋ ಬಂತಲ್ಲ, 500 ರೂಪಾಯಿ ಕೊಡಿ.
ಹಾ ಸರ್, ಏನಾಯ್ತು?
ನಮ್ದಲ್ಲ ಅದು. DK
ಮಧ್ಯರಾತ್ರಿಯಲ್ಲಿ ಫೋನ್ ಮಾಡಿ ಅವರು ಕಾರ್ಯಕರ್ತರಿಗೆ 500 ರೂಪಾಯಿ ಕೊಡಿ ಅಂತಂದ್ರು.
ಅಲ್ಲ, ನಮಗೆ ಗೊತ್ತಿಲ್ಲ ಯಾರು ಅಂತ, ನಮಗೆ ವಾಯ್ಸ್ ಬಂತು,
500 ತಗೊಳ್ಳಿ ಅಂತಂದ್ರೆ
ಸೂರಿ ಅಂತ
ಯಾರ್ದು ಅಂತ ಅಂದ್ಬಿಟ್ಟು.
ನಮ್ದು,
DK ಸುರೇಶ್
ಹೇಳಿದ್ರು ಅಷ್ಟೇ.
500 ಕೊಡಿ ಅಂದ್ರೆ ನಮ್ದಲ್ಲ.
ಅವರು ಅವರ ಕಾರ್ಯಕರ್ತರಿಗೆ 500 ರೂಪಾಯಿ ಹಂಚಿದ್ರ Sir.
ಅಲ್ಲ, DK ಸುರೇಶ್ ನಿಮ್ಗೆ ಹೆಂಗ್ ಗೊತ್ತು?
Voice DK Suresh ಅವ್ರದ್ದು ಅಲ್ಲ,
voice mimicry Dayanand ಮಾಡ್ತಾರ್ರಿ, ಒಳ್ಳೆ ಕಥೆ ಆಯ್ತಲ್ಲ.
JP ಶೆಟ್ರೆ ಮಾಡ್ತಾರೆ.
Suresh ಅವ್ರ ವಾಯ್ಸ್ ನಮ್ಮ ಜಿಲ್ಲೆಯವರಾಗಿ ನಮಗೆ ಗೊತ್ತಾಗಲ್ವಾ ಸರ್?
ನಾನೇ ಮಾಡ್ತೀನಿ.
ನಾನು ಅದೇ ಜಿಲ್ಲೆಯವರು, ನನಗೆ ಅವ್ರ ವಾಯ್ಸ್ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಓಕೆ,
ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಮುಖಾಮುಖಿಯಂತೆ. ಅದ್ರ ಸ್ಯಾಂಪಲ್ ನಮ್ಗೆ ಎಲ್ಲೂ ಕಾಣ್ತಿತ್ತಪ್ಪ, ಸ್ವಾತಿ ಚಂದ್ರಶೇಖರ್ ವರ್ಸಸ್ ನರಸಿಂಹಮೂರ್ತಿ ಅವರು. ಎನಿವೆ, ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಮುಖಾಮುಖಿ ಆಗಿದೆ ಅನ್ನೋ ಮಾಹಿತಿ.
ಕಡಿಮೆ
ಮುಖಾಮುಖಿ ಅಷ್ಟೇ,
ಮುಖಾಮುಖಿ ಹೈ ಡ್ರಾಮಾ ಎಲ್ಲ ಚೂರು ಆಗ್ತಾ ಇರತ್ತೆ. ಅಲ್ಲಿ ಇಲ್ಲಿ ಪೊಲೀಸರ ನಿಯೋಜನೆ ಇದೆ. I hope ಪೊಲೀಸರು ಅದನ್ನ ಕಂಟ್ರೋಲ್ ಮಾಡುವಲ್ಲಿ ಯಶಸ್ವಿ ಆಗಿರ್ತಾರೆ ಅಂತ ಹೇಳಿ. ಕ್ವಿಕ್ ಆಗಿ ಅಪ್ಡೇಟ್ ಗಳನ್ನ ಗಮನಿಸ್ಬಿಡೋಣ. ಮಹಾರಾಷ್ಟ್ರದಲ್ಲಿ 184 ಕ್ಷೇತ್ರಗಳ ಟ್ರೆಂಡ್ ಅನ್ನ ಗಮನಿಸ್ತಾ ಇದೀವಿ. 142 ಮಹಾಯುತಿ ಮುನ್ನಡೆ. ಜಾರ್ಖಂಡ್ ನಲ್ಲಿ 51 ಕ್ಷೇತ್ರಗಳ ಅಪ್ಡೇಟ್ ಸದ್ಯಕ್ಕೆ ಲಭ್ಯವಾಗಿರೋದು. 34 NDA. ಎರಡರಲ್ಲೂ ಕೂಡ ಸಿಂಪಲ್ ಮೆಜಾರಿಟಿಯನ್ನ ಯಾವುದೇ ಪಕ್ಷ ಅಥವಾ ಯಾವುದೇ ಮೈತ್ರಿಕೂಟ ಈವರೆಗೂ ಕೂಡ ಸಂಪಾದನೆ ಮಾಡಿಲ್ಲ. 145 145 ಮಹಾರಾಷ್ಟ್ರದಲ್ಲಿ, 41 ಜಾರ್ಖಂಡ್ ನಲ್ಲಿ. ಮ್ಯಾಜಿಕ್ ನಂಬರ್ ಅದನ್ನ ತಲುಪಿಲ್ಲ ಯಾರು ಕೂಡ. ನೆಕ್ ಟು ನೆಕ್ ಫೈಟ್ ಅಲ್ಲೂ ಕೂಡ. ಹಾಗೆ ನಮ್ಮ ರಾಜ್ಯದ 3 ಮಿನಿ ದಂಗಲ್ ಕ್ಷೇತ್ರಗಳಲ್ಲೂ ಕೂಡ ಗಮನಿಸ್ತಾ ಇರೋದು. ಅಂತರಗಳನ್ನ ಗಮನಿಸಿ. ಸ್ಕ್ರೀನ್ ನ ಕೆಳಭಾಗದಲ್ಲಿ ಯಾವ ಅಭ್ಯರ್ಥಿ ಎಷ್ಟು ಮತಗಳ ಮುನ್ನಡೆಯಲ್ಲಿದ್ದಾರೆ, ಹಾಗೆ ಗೆಲುವಿನ ಅಂತರ ಅಥವಾ ಈ ಮುನ್ನಡೆಯ ಅಂತರ ಎಷ್ಟಿದೆ ಅನ್ನೋದನ್ನ ಗಮನಿಸ್ತಾ ಇದೀವಿ. 1000, 2000 ಅದಕ್ಕಿಂತ ಜಾಸ್ತಿ ಹೋಗೇ ಇಲ್ಲ ಮೂರು ಕ್ಷೇತ್ರದಲ್ಲೂ ಕೂಡ. ಇನ್ಫ್ಯಾಕ್ಟ್ 100, 200 ಮತಗಳ ಅಂತರದಲ್ಲಿ ಮುನ್ನಡೆ ಇರೋದನ್ನೇ ನಾವು ಶುರುವಿನಿಂದ ಗಮನಿಸ್ತಾ ಇದ್ದೀವಿ. ಹಾಗಾಗೇನೆ
ಕೊಟ್ಟ ದುಡ್ಡಿನ ಗ್ಯಾಪ್ ಕೂಡ ಇಲ್ಲ.
ಹೌದು, 3000, 5000 ಲೆಕ್ಕ ಅದು ಕಾಣಿಸ್ತಾ ಇಲ್ಲ.
ಯಾವ್ಯಾವ ಪಾರ್ಟಿಗಳು ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೋ ಆ ಗ್ಯಾಪ್ ಕೂಡ ಕಾಣ್ತಾ ಇಲ್ಲ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಎಡಾಳಿಯವರು ಕೂಡ ಅದನ್ನ ಹೇಳ್ತಾ ಇದ್ರು. ಆಮೇಲೆ ನಮಗೂ ಆ ಮಾಹಿತಿ ಬರ್ತಾ ಇತ್ತು, ಅತಿ ಹೆಚ್ಚು ದುಡ್ಡು ಖರ್ಚಾಗಿದ್ರೆ ಅದು ಬಹಳ ಮುಖ್ಯವಾಗಿ ಚನ್ನಪಟ್ಟಣದಲ್ಲಿ ಒಂದೊಂದು ಪಾರ್ಟಿಗಳಿಂದ 100-100 ಕೋಟಿಯಷ್ಟು ಆಗಿದೆ ಅಂತೆ. ನಾವು ಇತ್ತೀಚೆಗೆ ಒಂದು ರೆಕಾರ್ಡ್ ಇದ್ದದ್ದು, ಒಂದು ಶಿರಾದಲ್ಲಿ ಎಲೆಕ್ಷನ್ ಆಯಿತು, KR ನಗರ ಒಂದು ಉಪಚುನಾವಣೆ ಆಯಿತು, RR ನಗರ ಆಯಿತು, ಅಲ್ಲಿ 60ರಿಂದ 75 ಕೋಟಿ ತನಕ ಹೋದದ್ದಿದೆ. ಬಟ್ ಇಲ್ಲಿ ಡಬಲ್ ಸೆಂಚುರಿ ಸಚಿನ್ ತೆಂಡೂಲ್ಕರ್ ತನಕ ಹೋಗಿದ್ದಾರೆ. ಸಮೀಲಾ ಸರ್ ಅವರು ಜಾಯ್ನ್ ಆಗಿದ್ದಾರೆ ಕಾರ್ಯಕ್ರಮಕ್ಕೆ. ಸ್ವಾಗತ ಸರ್. ಸರ್, ನಿನ್ನೆ ಸಂಜೆ 6 ಗಂಟೆ ತನಕದ ನಿಮ್ಮ ನಿರೀಕ್ಷೆ ಏನು?
ಈಗ 9:30 ಆಯಿತು. ಈಗ ಬೆಳಗಿನಿಂದ ನೀವು ನೋಡ್ತಾ ಇದ್ದೀರಿ ಈ ನಂಬರ್ಗಳು, ಮತಗಳ ಅಂತರಗಳನ್ನು ಗಮನಿಸಿದಾಗ ಸ್ಮಿತಾ ಅವರು ಕೂಡ ಹೇಳ್ತಾ ಇದ್ರು, ಅಂದ್ರೆ 1000, 1100, 1000 ಅದಕ್ಕಿಂತ ಹೆಚ್ಚು ಹೋಗ್ತಾನೆ ಇಲ್ಲ. ಅಂದ್ರೆ ಈಗ ಆ ನಂಬರ್ ಬಿಟ್ಟಾಕಿ ಅದು ಕೊನೆ ತನಕ ಇನ್ನೂ ಗೊತ್ತಾಗಬೇಕಷ್ಟೇ. ನಿನ್ನೆಯ ಮತ್ತು ಇವತ್ತಿನ ನಿಮ್ಮ ನಿರ್ಧಾರಗಳಲ್ಲಿ ಏನಾದರೂ ಬದಲಾವಣೆಗಳು ಕಾಣ್ತಾ ಇದೆಯಾ?
ಇದು ಸಮಬಲದ ಸೆಣಸಾಟ ಅಂತ ನಾವು ಬಳಸ್ಬೋದು ಅಂತ ಅನ್ನಿಸ್ತಿದೆ.
ಓಕೆ, ಪ್ರಬಲ ಸಮಬಲದ, ಪ್ರಬಲ ಸಮಬಲ,
ಸಮಬಲದ ಪ್ರಬಲ ಒಂಥರ ಮುಖಾಮುಖಿ ಪೈಪೋಟಿ ನಡೀತಿರೋದು ನಮಗೆ ಈ ಹಂತಕ್ಕೆ ನಮಗೆ ಗೊತ್ತಾಗ್ತಿದೆ.
ಹೌದು, ಫೋಟೋ ಫಿನಿಶ್
ಬಟ್ ಎನಿಹೋ ಆ ಹೋಬಳಿವಾರು ಡಬ್ಬಗಳಿರ್ತವೆ.
ಹ್ಮ್ ಹ್ಮ್
ಆ ಕೆಲವು ಹೋಬಳಿನಲ್ಲಿ ಕೆಲವು ಪಕ್ಷ ಸ್ಟ್ರಾಂಗು ಅಂತ ಈ ಥರದ್ದಿರುತ್ತೆ.
ಹೌದೌದೌದೌದು,
ಸೊ ಈ ತರ ಓಪನ್ ಅಪ್ ಆದಾಗ ಯಾವ್ದಾದ್ರು ಒಂದ್ ಕಡೆ ಈ ತರ ಬ್ಯಾಲೆನ್ಸ್ ವ್ಯತ್ಯಾಸ ಆದಾಗ ನಮಗೆ ನಿಜವಾದ ಟ್ರೆಂಡ್ ನಮಗೆ ಆಗ ನಮಗೆ ಗೊತ್ತಾಗುತ್ತೆ ಅಂತ ನಮಗೆ ಮೇಲ್ನೋಟಕ್ಕೆ ಅನ್ಸುತ್ತೆ.
ಮೇಲಕ್ಕೆ ಹೋಗ್ಬಿಟ್ಟು. ಹ್ಮ್ ಹ್ಮ್ ಅಂದ್ರೆ ಈಗ ನೋಡಿ 20,000 20,000 40,000 ಅಂತಂದ್ರೆ ಆಲ್ರೆಡಿ 20% ಟೋಟಲ್.
ನನಗೆ ಆಶ್ಚರ್ಯ ಅನ್ನಿಸ್ತಿರೋದು ಸಂಡೂರು ಮತ್ತು ಶಿಗ್ಗಾವಿ. ಇದು ಶಿಗ್ಗಾವಿದು.